ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನಿಮಗೆ ಆಲ್ರೆಡಿ ನಿನ್ನೆ ಹೇಳಿದ್ದೆ, ನಾನು ಕಡೂರಲ್ಲಿ ಬಂದಿದ್ದೀನಿ, ಅಂದರೆ ಚಿಕ್ಕಮಗಳೂರು ಡಿಸ್ಟ್ರಿಕ್ನ ಕಡೂರು ತಾಲೂಕಲ್ಲಿ ಇದ್ದೀನಿ ಅಂತೇಳಿ. ಸೊ ಇಲ್ಲೊಬ್ಬ ರೈತರು ಏನು ಮಾಡಿದ್ದಾರೆ ಅಂತಂದರೆ, ಇಲ್ಲಿ ನಿಮ್ಗೆ ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಇಲ್ಲಿ ಮಳೆ ನಮ್ಮ ಶಿವಮೊಗ್ಗ ಭಾಗದಲ್ಲಿ ಬರುವಂತೆ ಕಂಟಿನ್ಯೂಸ್ ಆಗಿ ಸುರಿತಾ ಇರಲ್ಲ. ಸೊ ಬರುತ್ತೆ, ಆ ಹಳ್ಳ ಕೊಳ್ಳಗಳನ್ನು ತುಂಬಿಸುತ್ತೆ ಹೋಗುತ್ತೆ, ಮತ್ತೆ ಬರುತ್ತೆ, ತುಂಬಿಸುತ್ತೆ ಹೋಗುತ್ತೆ. ಸೊ ಆದ ಕಾರಣ ಈ ರೈತರು ನೋಡಿ, ಈ ಮಳೆಗಾಲದಲ್ಲಿದ್ದರೂ ಸಹ ಡ್ರಿಪ್ ಲೈನ್ಗಳನ್ನು ಆನಲ್ಲೇ ಬಿಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ನೋಡಿ ಗಿಡದ ಸುತ್ತ ಮಾತ್ರ ತೇವಾಂಶ ಇದೆ, ಇನ್ನು ಈ ಕಡೆ ಇಲ್ಲ. ಸೊ ಎಲ್ಲಿ ಡ್ರಿಪ್ ಲೈನ್ ಇದೆಯೋ ಅಲ್ಲೆಲ್ಲ ತೇವಾಂಶ ಇದೆ. ಸೊ ಇವರು ರುಟೀನಾಗಿ ಇದನ್ನು ಮಾಡ್ತಾನೆ ಇದ್ದಾರೆ. ಮತ್ತು ಇದರಲ್ಲಿ ಇನ್ನೊಂದು ನೀವು ಗಮನಿಸ್ಬೋದಾದಂಥದ್ದು ಏನಪ್ಪ ಅಂತಂದರೆ, ಗಿಡಗಳು ನೋಡಿ ಎಷ್ಟು ಹತ್ತತ್ರ ಇದೆ ಅಡಿಕೆ ಗಿಡಗಳು. ನಮ್ಮ ಶಿವಮೊಗ್ಗ ಭಾಗದ ರೈತರು ಗಿಡ ನೆಡುವಾಗಲೇ ನಮ್ಮ ಸೀನಿಯರ್ಸ್ ಎಲ್ಲ ಹೇಳೋದು ಒಂದು ಮಾತೇನು ಅಂತಂದರೆ, ಗಿಡಕ್ಕೂ ಗಿಡಕ್ಕೂ ಅಂತರ ಇರಲಿ, ಮಿನಿಮಮ್ 8 ಫೀಟ್ ಆರು ಬಿಡಿ, 8.5 ಫೀಟ್ 9 ಫೀಟ್ ಗಂಟನೂ ಬಿಡ್ತಾ ಇದ್ದಾರೆ ನಮ್ಮ ರೈತರು. ಇನ್ನೂ 12 ಫೀಟ್ ಗಂಟನೂ ಬಿಡೋಂಥ ರೈತರುಗಳು ಇದ್ದಾರೆ. ಸೊ ಅಂಥದ್ರಲ್ಲಿ ಈ ರೈತರು ಏನು ಮಾಡಿದ್ದಾರೆ ಅಂತಂದರೆ, ನೀವು ಯಾರು ಏನು ಬೇಕಾದ್ರೆ ಮಾತಾಡಿ, ಬಟ್ ನಾನು ಮಾತ್ರ ಹೀಗೆ ಮಾಡೋದು ಅಂತೇಳಿ ಪ್ರತಿ ಗಿಡಕ್ಕೂ ಏನೊಂದು 3 ಫೀಟು ಡಿಸ್ಟೆನ್ಸ್ ಬಿಟ್ಟಿಲ್ಲ. ನೀವು ನೋಡ್ಬೋದು ಇಲ್ಲಿ ನೋಡಿ, 3 ಫೀಟು ಡಿಸ್ಟೆನ್ಸ್ ಬಿಟ್ಟಿಲ್ಲ, ಒಂದಕ್ಕೊಂದಕ್ಕೆ 3 ಫೀಟು ಬಿಟ್ಟಿಲ್ಲ. ಮತ್ತು ಇವ್ರು ಹಾಕಿರೋ ಡ್ರಿಪ್ ಬಳ್ಳಿನೂ ನೋಡ್ಬೋದು ನೀವು, ನೋಡಿ ಹೀಗಿದೆ ಡ್ರಿಪ್ಪು. ಸೊ ಅಲ್ಲೊಂದು ನಾಬ್ ಇದೆ, ಇಲ್ಲೊಂದು ನಾಬ್ ಇದೆ, ಪ್ಲಸ್ ಅಲ್ಲೊಂದಿದೆ ನೋಡಿ. ಈ ಮೂರನ್ನು ಸಹ ಏನು ಮಾಡುತ್ತೆ ಅಂತಂದರೆ, ಇದು ಸರೌಂಡಿಂಗೇ ಫುಲ್ಲು ತೇವಾಂಶನ ಹಿಡಿದಿಟ್ಟಿದೆ ನೋಡಿ. ಇಲ್ಲಿ ನೋಡ್ಬೋದು ನೀವು, ಆ ಗಿಡದಿಂದ ಈ ಗಿಡದವರೆಗೂ ಸೆಂಟ್ರಲ್ ನೋಡಿದ್ರೆ ನಿಮಗೆ ತೇವಾಂಶ ಹಾಗೇ ಇದೆ. ಸೊ ನಿಮಗೆ ವಿಡಿಯೋದೆಲ್ಲ ಅಷ್ಟು ಕ್ಲಿಯರಾಗಿ ಗೊತ್ತಾಗಲ್ಲ ಅನಿಸುತ್ತೆ ನೋಡಿ, ತೇವಾಂಶ ಇದೆ. ಅದೇ ಇಲ್ಲಿ ನೋಡಿ, ಇಲ್ಲಿಲ್ಲ ನೋಡಿ, ಇಲ್ಲ ಇಲ್ಲಿ. ಯಾವ ಮಟ್ಟಕ್ಕೆ ಇವರ ಒಂದು ಕೃಷಿಯ ಇನ್ವಾಲ್ವ್ಮೆಂಟ್ ಎಷ್ಟಿದೆ ಅನ್ನೋದನ್ನು ನಾವು ಇದರಲ್ಲಿ ತಿಳ್ಕೊಬೋದು ಅನ್ಸುತ್ತೆ ನೋಡಿ. ಈ ರೈತರು ನೋಡಿದ್ರೆ ತುಂಬ ಖುಷಿನೇ ಆಗುತ್ತೆ. ಮತ್ತು ಬೆಳೆನೂ ಸಹ ಅಂತ ಏನು ಖರಾಬಾಗಿ ಬಂದಿಲ್ಲ ಅಂತಂದರೆ ತೀರಾ ಕಡಿಮೆ ಅಂತಲೂ ಹೇಳೋಕ್ಕಾಗಲ್ಲ, ಚೆನ್ನಾಗೇ ಬಂದಿದೆ. ನೀವು ನೋಡ್ಬೋದು ಇಲ್ಲೊಂದು ಶಾಂಪಲ್ಗೇನೆ ನೋಡಿ, ಇದರಲ್ಲೇ ಚೆನ್ನಾಗೇ ಕಟ್ಟಿದೆ ಕಾಯಿ. ಸೊ ಇದು ನೀವು 100 ಗಿಡ ಇಟ್ಟು ಬೆಳೆಗಿಂತ ಇವರು 150 ಗಿಡ ಇಟ್ಟು ಆ 100 ಗಿಡದಲ್ಲಿ ಬರೋದಕ್ಕಿಂತ ಇನ್ನೊಂದು 10 ಗಿಡ ಜಾಸ್ತಿ ಬೆಳೆ ತೆಗಿತಾ ಇದ್ದಾರೆ. ಬಟ್ ಸ್ಪೇಸ್ನ ಫುಲ್ಲಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಮತ್ತು ಝೀರೋ ಕಲ್ಟಿವೇಷನ್, ಅದು ವೆರಿ ಇಂಪಾರ್ಟೆಂಟ್ ಇವ್ರು ಮಾಡ್ತಾ ಇರೋಂಥದ್ದು ನೋಡಿ. ಪ್ರತಿಯೊಂದು ತೆರೆಗಲೆಗಳನ್ನು ಬಿದ್ದದ್ದನ್ನು ಎಲ್ಲೂ ಸಹ ತೆಗೆದು ಸೈಡಿಗೆ ಹಾಕಿ ಸುಟ್ಟಾಕೋದಾಗಲಿ ಮಾಡ್ತಾ ಇಲ್ಲ ಇವರು. ಹೇಗೆ ಬೀಳ್ತಿದೆಯೋ ಹಾಗೆ ಬಿಡ್ತಾ ಇದ್ದಾರೆ. ಅದು ಅಲ್ಲೇ ಮಲ್ಚಿಂಗ್ ಆಗ್ತಾಯಿದೆ, ಮತ್ತು ಅವರಿಗೆ ಮತ್ತೆ ಅದೇ ಗೊಬ್ಬರ ಆಗಿ ಕನ್ವರ್ಟ್ ಆಗ್ತಿದೆ. ಮತ್ತು ಡ್ರಿಪ್ ಬಳ್ಳಿಗಳನ್ನು ಸಹ ತೆಗೆದು ವರ್ಷ ವರ್ಷ ಮೇಲೆ ಬಿಡಬೇಕು ಅನ್ನೋ ಇಂಟೆನ್ಷನು ಇಲ್ಲ. ಅದು ಕೊಳ್ತದ್ದು ಮತ್ತು ಕೆಳಗೆ ಹೋಗುತ್ತೆ, ಡ್ರಿಪ್ ಬಳ್ಳಿ ಮೇಲೆ ಬರುತ್ತೆ, ಮತ್ತು ಹೊಸ ಗರಿಗಳು ಬೀಳ್ತವೆ, ಮತ್ತು ಇದು ಮಾಡ್ತಾನೆ ಇರ್ತವೆ. ಆದರೆ ಕೆಲವು ಗಿಡ ಗಿಡಗಳು ಇವೆಲ್ಲ ನೋಡೋಕೆ ಹೋಗ್ಬಿಡಿ, ಪ್ಲಾಸ್ಟಿಕ್ನೆಲ್ಲ ಇಲ್ಲಿ ಬಂದು ಮಿಸ್ಯೂಸ್ ಮಾಡಿ ಇಟ್ಟೋಗಿದ್ದಾರೆ. ಬಟ್ ರೈತರಿಗೆ ನೋಡಿದ್ರೆ ಅದು ಸ್ವಲ್ಪ ಮನಸ್ಸಿಗೆ ನೋವಾಗೋಂತಹ ಸಾಧ್ಯತೆಗಳಿರುತ್ತೆ.
ಮತ್ತು ಈ ಕಡೂರು ಭಾಗದಲ್ಲಿ ಸ್ವಲ್ಪ ತೆಂಗಿನ ಬೆಳೆ ಸಹ ಜಾಸ್ತಿ ಇದೆ. ಸೊ ಆದರೆ ಈ ರೈತರಲ್ಲಿ ನನಗೊಂದು ಖುಷಿಯಾಗಿದ್ದು ಏನಪ್ಪ ಅಂತಂದರೆ, ನನ್ನ ಒಂದು ರೂಲ್ನ ಫಾಲೋ ಮಾಡಿದ್ದಾರೆ. ಏನಪ್ಪ ಅಂತಂದರೆ, by the nature to the nature. ಆ ರೂಲು ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ. ನೀವು 100% ಬೆಳೆ ಬೆಳೀತಿದ್ದೀರ ಅಂದರೆ ಅದರಲ್ಲಿ 10%ನ ದಯವಿಟ್ಟು ಜೀವರಾಶಿಗಳಿಗೋಸ್ಕರ ಮೀಸಲಿಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಏಕೆಂತಂದರೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ಹಳಿಗಳುಗಳಾಗಲಿ, ಮಂಗಗಳಾಗಲಿ, ಕೆಲವೊಂದು ಇರುವೆಗಳ ಸಂತತಿನೇ ನಮ್ಮ ಕಣ್ಮುಂದೆ ಕಾಣಿಸ್ತಾ ಇಲ್ಲ. ಸೊ ಅದನ್ನೆಲ್ಲ ನಾವು ಪಕ್ಷಿ ಸಂಕುಲ ಅಂತೂ ಸುಮಾರು ನಶಿಸಿ ಹೋಗಿದೆ. ನೆಕ್ಸ್ಟ್ ನಮ್ಮ ಪೀಳಿಗೆಗಳಿಗೆ ಪಕ್ಷಿ ಅಂತಂದರೆ ಜಸ್ಟ್ ನಾವು ವೀಡಿಯೋ ಕ್ಲಿಪ್ಪಲ್ಲಿ ತೋರಿಸ್ಬೇಕಾದಂಥ ಪರಿಸ್ಥಿತಿ ಬಂದರೂ ಬರ್ಬೋದು. ದಯವಿಟ್ಟು ಅದನ್ನು ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಸೊ ಈ ರೈತರು ನೋಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ನೀವು ನೋಡಿ, ನೀವು ಯಾವ ತೆಂಗಿನ ಮರ ಬೇಕಾದ್ರೆ ನೋಡಿ, ಇವರು ಶೀಟನ್ನು ಹೊಡೆದಿಲ್ಲ ಅಲ್ಲಿ. ಸೊ ಎಲ್ಲದನ್ನು ಫ್ರೀಯಾಗಿ ಬಿಟ್ಟಿದ್ದಾರೆ. ಅಳಿಲುಗಳು ಸಹ ಅದನ್ನು ಯುಟಿಲೈಸ್ ಮಾಡ್ಕೊಂಡಿದ್ದಾವೆ. ಆಲ್ಮೋಸ್ಟ್ ಅಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಎಳ್ನೀರುಗಳನ್ನು ಕುಡಿದು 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 ಹಾಕಿದೆ. ಬಟ್ ರೈತ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಅದನ್ನು ನೀವು ನಿಮ್ಮ ಕೆಲಸ ಮಾಡಿ, ನಾನು ನನ್ನ ಕೆಲಸ ಮಾಡ್ತೀನಿ ಅಂತ ಸತ್ತಳು ಬಿಟ್ಟಿದ್ದಾನೆ. ಆ ಮನುಷ್ಯ ಆ ತಕ್ಕಕ್ಕೆ ಆ ಮಟ್ಟಕ್ಕೆ ಬೆಳೀತಾನೆ ಅನ್ನೋದು ನನ್ನ ಒಂದು ಆಶಯ. ಆ ದೇವರವರಿಗೆ ಅದೇ ಸುಖ ಸಂತೋಷ ಆಶೀರ್ವಾದವನ್ನು ಹಾಗೇ ಆ ಧೈರ್ಯವನ್ನು ಕೊಡ್ತಾ ಇರಲಿ. ಇದರಿಂದ ಆಗೋಂಥ ಲಾಸನ್ನು ಬೇರೆ ಕಡೆಯಿಂದ ರಿಕವರ್ ಮಾಡಿಕೊಡ್ಲಿ ಅನ್ನೋದನ್ನು ನಾನು ಬೇಡ್ಕೊತೀನಿ. ನೋಡಿ, ಈ ಮರದಲ್ಲೂ ಸಹ ಈ ಮರ ಅಂತಲ್ಲ, ಯಾವ ಇಡೀ ತೋಟದಲ್ಲಿ ನಾನು ನೋಡಿದಂತೆ ಯಾವ ಮರದಲ್ಲೂ ಸಹ ಅವರು ಅಳಿಲುಗಳಿಂದ ಮರಗಳನ್ನು ರಕ್ಷಿಸೋಕ್ಕೆ, ಬೆಳೆಗಳನ್ನು ರಕ್ಷಿಸೋಕ್ಕೆ ಒಂದು ಶೀಟ್ ಹೊಡಿತಾರಲ್ಲ, ಅದನ್ನು ಇವರು ಯೂಸ್ ಮಾಡಿಲ್ಲ. ಅಷ್ಟರ ಮಟ್ಟಿಗೆ ತುಂಬಾ ಖುಷಿ ಇದೆ ಇವ್ರನ್ನ ನೋಡೋದ್ರಲ್ಲಿ. ಸೊ ಈ ರೈತರು ನನಗೆ ಇಲ್ಲಿ ಸಿಗಲಿಲ್ಲ, ಬಟ್ ತೋಟನ ನಾನು ಬಂದಾಗೆಲ್ಲ ನೋಡ್ತಿದ್ದೆ. ಈ ತೋಟನ ಏನೋ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆಯಲ್ಲ, ಈ ತೋಟ ಡಿಫ್ರೆಂಟ್ ಆಗಿದೆಯಲ್ಲ ಅಂತ ಒಳಗೆ ಬಂದಮೇಲೆ ಗೊತ್ತಾಗ್ತಿದೆ ಇವರಲ್ಲಿ ತೋಟ ಮಾತ್ರ ಡಿಫ್ರೆಂಟ್ ಇಲ್ಲ, ಆ ವ್ಯಕ್ತಿನೂ ಸಹ ಡಿಫ್ರೆಂಟ್ ಇದ್ದಾರೆ ಅಂತ ನನಗನ್ಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿರೋ ಗರಿಗಳು ಒಂದನ್ನು ಸಹ ನಮ್ಮ ಶಿವಮೊಗ್ಗ ಭಾಗದ ರೈತರು ದಯವಿಟ್ಟು ಇದನ್ನು ನೋಡಲೇಬೇಕು. ನೀವು ಏನು ಮಾಡ್ತೀರಾ ಅಂತಂದರೆ, ಈ ಕೊಯ್ಲು ಅಂತ ಬಂದಿದ್ದ ತಕ್ಷಣವೇ ಇಡೀ ತೋಟಕ್ಕೆ ರೌಂಡ್ ಅಪ್ ಹೊಡೆಯೋದು, ಮತ್ತು ಈ ಗರಿಗಳನ್ನು ತೆಗೆದು ಎಳಸಿ ಅದಕ್ಕೆ ಎರಡು ಲೇಬರ್ ಇಟ್ಟು ತಗೊಂಡೋಗಿ ಮೂಲೆಯಲ್ಲೆಲ್ಲ ಹಾಕಿ ಅದನ್ನು ಫೈರ್ ಹಾಕೋದು, ಇವೆಲ್ಲ ಮಾಡಿ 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 ನೀವು ಮಣ್ಣನ್ನು ದಿನ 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 ಕೊಲ್ತಾ ಇದ್ದೀರಾ. ಸೊ ದಯವಿಟ್ಟು ಇಲ್ಲಿ ನೋಡಿ, ಯಾವುದೇ ರೀತಿ ಅನ್ವಾಂಟೆಡ್ ಕಳೆ ಅಂತೂ ಸತ್ಯವಾಗ್ಲೂ ಇಲ್ಲ. ಸೂರ್ಯನ ಕಿರಣನೇ ಅಟ್ ಪ್ರೆಸೆಂಟ್ ಈಗ ನನಗೆ ಟೈಮು 11 ಗಂಟೆ ನೋಡಿ, ಸೂರ್ಯನ ಕಿರಣಗಳು ಬೀಳೋಕ್ಕೆ ಯೋಚನೆ ಮಾಡ್ತಾ ಇದ್ದಾವೆ. ಸೊ ಅಷ್ಟರ ಮಟ್ಟಿಗೆ ಇವರು ಮಾಡ್ಕೊಂಡಿದ್ದಾರೆ. ಮತ್ತು ತೋಟಗಳು ಗಿಡ ಸೋಲೆ ಆಗ್ತಾ ಇಲ್ವಾ ಅಂತಂದರೆ ನೀವು ನೋಡ್ಬೋದು, ಸೋಲೆ ಆಗಿದೆ ಇಲ್ಲ ಅಂತಲ್ಲ, ಬಟ್ ಸೋಲೆ ಆದ ಗಿಡದಲ್ಲೂ ಸಹ ಬೆಳೆ ಕಟ್ತಾ ಇದೆ, ಅದು ಸಹ ನಿಮಗೆ ಮೋಸ ಆಗ್ತಾ ಇಲ್ಲ. ಸೊ ಬೀಳೋಂಥ ಎಲೆಗಳು ಸಾಕು ನಿಮಗೆ. ಇನ್ನು ದೊಡ್ಡ ಗಿಡ ಏನಿದೆಯಲ್ಲ, ಫಸ್ಟ್ ಇಟ್ಟಿರೋ ಗಿಡಗಳು ಅದರಲ್ಲಿ ಬೆಳೆ ಬರಲಿ. ಇನ್ನು ಕೆಳಗಿರೋ ಗಿಡಗಳಲ್ಲಿ ನಿಮಗೆ ಕಳೆ ಬಾರದೆ ಮತ್ತು ಅದಕ್ಕೆ ಬೀಳುವಂಥ ಗರಿಗಳು ಗೊಬ್ಬರವಾಗಿ ಕನ್ವರ್ಟ್ ಆಗ್ತಿದ್ರೇ ಲಾಭ ಅಲ್ವಾ. ಒಂದಲ್ಲ ಒಂದು ಕಾಲಕ್ಕೆ ದೊಡ್ಡ ಮರ ಸಾಯುತ್ತೆ, ಇದು ಅವಾಗ ನಾನು ಕೊಡ್ತೀನಿ ನಿನಗೆ ಫಲ ಅಂತ ಎದ್ದು ನಿಲ್ಲತ್ತೆ. ಸೊ ದಯವಿಟ್ಟು ರೌಂಡ್ ಅಪ್ ಆಗಲಿ, ಕೆಮಿಕಲ್ಸ್ ಆಗಲಿ, ಮತ್ತು ಎಲೆಗಳನ್ನು ತಗೊಂಡೋಗಿ ಸುಡೋದಾಗಲಿ ಇವೆಲ್ಲ ಮಾಡೋಕೆ ಹೋಗ್ಬಿಡಿ. ನಾನು ನೋಡಿದಂಥ ಇನ್ನೊಂದು ಕರುಣಾಜನಕ ಕಥೆ ಏನಪ್ಪ ಅಂತಂದರೆ, ನಮ್ಮ ಶಿವಮೊಗ್ಗ ಭಾಗದ ರೈತರು ತಮ್ಮ ಮನೆಗಳಲ್ಲಿ 4-5 ಹಸುಗಳನ್ನು ಕಟ್ಟಿರ್ತಾರೆ, ಹಾಲುಗಳನ್ನ ತಗೊಂಡೋಗಿ ಡೈರಿಗೆ ಹಾಕ್ತಾರೆ, ಕೊನೆಯಲ್ಲಿ ಸಗಣಿನೂ ಸಹ ಮಾರ್ಕೋತಾ ಇದ್ದಾರೆ. ತನ್ನದೇ ಜಾಗ ಇರುತ್ತೆ, ತೋಟ ಇರುತ್ತೆ, ಅದರಲ್ಲೇ ಬೆಳೆದು ತಾನೇ ಅನ್ನ ತಿಂತಾ ಇರ್ತಾನೆ. ಆದರೂ ಸಹ ತಾನು ತಿನ್ನೋ ಅನ್ನಕ್ಕೆ ಯೂರಿಯಾ ಗೊಬ್ಬರ ಮತ್ತೊಂದು ಫರ್ಟಿಲೈಸರ್ ಹಾಕಿ ಚೆನ್ನಾಗಿ ಬೆಳೆದು ತಾನೇ ಗೊಬ್ಬರ ತಿಂತಾ ಇರ್ತಾನೆ. ಬಟ್ ಅವನು ಅಮೃತವಾಗಿ ಇಟ್ಟಿರುವಂಥ ಆ ಸಗಣಿ ಗೊಬ್ಬರನ ಇನ್ನೊಬ್ಬಂಗೆ ಬರೀ 4,000ಕ್ಕೋ 5,000ಕ್ಕೋ 6,000ಕ್ಕೋ ಲೋಡ್ಗಟ್ಟಲೆ ತುಂಬಿ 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 ಕಪ್ಪು ಗೋಲ್ಡ್ನ ಮಾರ್ತಾ ಇದ್ದಾನೆ. ಇದು ಯಾವತ್ತು ಅರಿವಾಗುತ್ತೋ ನನಗಂತೂ ಗೊತ್ತಿಲ್ಲ. ದಯವಿಟ್ಟು ಈ ಚಾನಲ್ನ ನೋಡ್ಕೊಂಡಿರೋರು ಈ ವಿಡಿಯೋನ ಎಸ್ಪೆಷಲಿ ನಿಮ್ಮ ಎಲ್ಲ ರೈತಾಪಿ ವರ್ಗದವ್ರಿಗೂ ಶೇರ್ ಮಾಡಿ. ಇದು ತುಂಬಾ ಅನುಕೂಲ ಆಗುತ್ತೆ. ಯಾಕೆಂತಂದರೆ ನಾವು ನೆಕ್ಸ್ಟ್ ಜನ್ರೇಷನ್ನಲ್ಲಿ ನಾವು ಅನುಭವಿಸ್ತೀವಿ. ಈಗೇನೋ ಈ ಕ್ಷಣಿಕ ಸುಖಕ್ಕೋಸ್ಕರ ನಾವು ಒಂದು 6,000 ರೂಪಾಯಿ ಗೊಬ್ಬರ ಮಾರಿದೆ, ಹಬ್ಬ ಜೋರು ಮಾಡಿದೆ ಅಂತೇಳಿ ಮಾಡೋದಂತಲ್ಲ. ಸೊ ಫ್ಯೂಚರಲ್ಲಿ ತುಂಬಾ ಪ್ರಾಬ್ಲಮ್ ಇದೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಜೀವರಾಶಿಗಳಿದ್ದಾವೆ ಅಂತಂದರೆ, ಇಲ್ಲಿ ಜಸ್ಟ್ ನೋಡಿ, ಕಾಣಿಸ್ತಿದೆಯಾ ನಿಮಗೆ? ಎಷ್ಟೊಂದು ಜೀವರಾಶಿಗಳು. ಅವುಗಳ ಕೆಲಸ ಏನು, ಫ್ರೀ ಆಫ್ ಕಾಸ್ಟಲ್ಲಿ ನಿಮಗೆ ಗೊಬ್ಬರ ಪ್ರೊಡಕ್ಷನ್ ಮಾಡಿಕೊಡ್ತಾ ಇದ್ದಾವೆ. ಸೊ ಅದರಲ್ಲಿ ನಾವು ಖುಷಿ ಪಡಬೇಕು. ನನಗೋಸ್ಕರ ನನಗೆ ಕಣ್ಣಿಗೆ ಕಾಣದೆ ಲಕ್ಷ ಕೋಟಿ ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನನ್ನ ತೋಟದಲ್ಲಿ ಅಂತಂದರೆ ಅದೊಂದು ಖುಷಿ ವಿಚಾರನೇ. ಸೊ ಆ ಸೌಭಾಗ್ಯನ ನೀವು ಕರುಣಿಸ್ಕೊಳ್ಳಿ. ದಯವಿಟ್ಟು ಎಲೆಗಳನ್ನು ಸುಡೋಕ್ಕೆ ಹೋಗಬೇಡಿ, ಮತ್ತು ಈ ರೌಂಡಪ್ ಅಂತ ಕೆಮಿಕಲ್ಗಳನ್ನು ಸ್ಪ್ರೇ ಮಾಡೋಕ್ಕೆ ಹೋಗಬೇಡಿ. ಕಳೆಗಳನ್ನು ಹೀಗೂ ಸಹ ಅವಾಯ್ಡ್ ಮಾಡ್ಬೋದು. ಸೊ ಇದು ನಾನು ಸಹ ಇವತ್ತಿಂದ ಇಂಪ್ಲಿಮೆಂಟ್ ಮಾಡ್ಕೋಬೇಕು ಅಂತ ಅಂದ್ಕೊತಿದ್ದೀನಿ. ಯಾಕೆಂದರೆ ನನ್ನ ತೋಟದಲ್ಲೂ ಸಹ 8.5 ಫೀಟಿಗೆ ಗಿಡಗಳನ್ನು ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ಹೋಗಿ ಇಂಟರ್ಮೀಡಿಯೇಟ್ ಕ್ರಾಪ್ನ 100% ನಾನು ಮಾಡಬೇಕು ಅಂತ ನನಗನ್ನಿಸ್ತಾ ಇದೆ. ಸೊ ನಿಮಗೇನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಾಮೆಂಟ್ ಮಾಡಿ. ಸೊ ಇದೇ ಥರ ರೈತಾಪಿ ವರ್ಗದ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಟಚ್ ಮಾಡಿ. ಹಾಗೆ ನಾವು ಹಾಕೋಂಥ ವೀಡಿಯೋಗಳು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಹೋಗುತ್ತೆ. ಸೊ ರೈತಾಪಿ ವರ್ಗದ ಯಾವುದೇ ವಿಚಾರಗಳಿಗೋಸ್ಕರ ಯಾವುದೇ ಡೌಟ್ಗಳಿದ್ರೂ ಸಹ ದಯವಿಟ್ಟು ಕಾಮೆಂಟ್ ಮಾಡಿ. ಯುವ ರೈತರುಗಳು ಯಾರೇ ಇದ್ರೂ ಸಹ, ಸೊ ನಾನು ಅದನ್ನು ತಿಳಿದಂಥ ರೈತರುಗಳ ಹತ್ರ ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಆದಷ್ಟು ಪ್ರಯತ್ನಗಳನ್ನ ಪಡ್ತೀನಿ. ಆಲ್ಮೋಸ್ಟ್ ಆಲ್ ಕೊಟ್ಟಿದ್ದೀನಿ, ಆ ವಿಚಾರದಲ್ಲಿ ನನಗೆ ಸಂತೃಪ್ತಿ ಇದೆ. ಇನ್ನು ಒಬ್ಬರು ಮಾಡಿರೋ ರೈತರು, ಒಬ್ಬ ರೈತ ಮಾಡಿರುವಂಥ ಕಾಮೆಂಟಿಗೆ ಮಾತ್ರ ನಾನು ಆನ್ಸರ್ ಕೊಡೋಕ್ಕಾಗ್ತಾಯಿಲ್ಲ. ಸೆಣಬಿನ ಬೆಳೆ ಬೀಜ ಹೇಗೆ ತೆಗೆಯೋದು ಅಂತೇಳಿ, ಯಾಕೆಂತಂದರೆ ಅದು ನಮ್ಮ ಭಾಗದಲ್ಲಿ ಯಾರೂ ತೆಗಿತಾ ಇಲ್ಲ. ಅತಿ ಶೀಘ್ರದಲ್ಲಿ ಯಾರು ತೆಗೆಯೋದನ್ನು ನಾನು ಕಂಡೆ ಅಂತಂದರೆ ದಯವಿಟ್ಟು ವಿಡಿಯೋ ಮಾಡಿ, ಸ್ಪೆಷಲಿ ನಿಮಗೆ ಟ್ಯಾಗ್ ಮಾಡ್ತೀನಿ. ಸೊ thank you. ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you friends.